ಮಂಗಳೂರಿನಲ್ಲಿ ಮತ್ತೆ love jihad ಕರಿನೆರಳು ಬಿದ್ದಿದೆ. ಲವ್ ಜಿಹಾದ್ಗೆ ಇಪ್ಪತ್ತರ ಯುವತಿ ಬಲಿಯಾಗಿದ್ದಾಳೆ. ಮಗಳನ್ನ ವಾಪಸ್ ನೀಡುವಂತೆ ತಂದೆ ಕಣ್ಣೀರನ್ನ ಹಾಕಿದ್ದಾರೆ. ಬೀದಿ ಬೀದಿಯಲ್ಲಿ ಕಣ್ಣೀರು ಹಾಕ್ತಾ ಇರುವಂತಹ ತಂದೆ ವಿನೋದ್ ಕುಮಾರ್ ಯುವತಿಯನ್ನ ಪುಸಲಾಯಿಸಿ ನಟೋರಿಯಸ್ ಅಶ್ಫಾಕ್ ಎನ್ನುವಾತ ಯುವತಿಯನ್ನ ಲವ್ ಜಿಹಾದ್ಗೆ ಬಲಿ ಮಾಡಿದ್ದಾನೆ. ಪ್ರೇಮ ಪಾಶಕ್ಕೆ ಸಿಲುಕಿಸಿ ಯುವತಿಯ ಅಪಹರಣಗೈದಿದ್ದಾನೆ ಅಶ್ಫಾಕ್. ಮಂಗಳೂರಿನಲ್ಲಿ love jihad ಪ್ರಕರಣ ಸದ್ದು ಮಾಡ್ತಾ ಇದೆ. ಕಳೆದ ಕೆಲವು ದಿನಗಳಿಂದ ಈ ಬಗ್ಗೆ ಭಾರೀ ಚರ್ಚೆ ಆಗ್ತಾ ಇದೆ. ಅಶ್ಫಾಕ್ ಎನ್ನುವ ಒಬ್ಬ ನಟೋರಿಯಸ್ ಒಬ್ಬ ಯುವತಿಯನ್ನ ಪುಸಲಾಯಿಸಿ ಅಪಹರಣ ಮಾಡಿದ್ದಾನೆ ಎನ್ನುವಂತಹ ಒಂದು ಆರೋಪ ಇದೆ. ಕಾಸರಗೋಡಿನ ಮೂಲದ ಯುವತಿ ಮತ್ತು ಕಾಸರಗೋಡಿನ ಅಶ್ಫಾಕ್ ಇವರಿಬ್ಬರ ನಡುವೆ ಪ್ರೇಮವಿತ್ತು ಎನ್ನುವಂತಹ ಒಂದು ಮಾತಿದೆ. ಈತ ನಟೋರಿಯಸ್ ಆಗಿದ್ದಾನೆ, ಎರಡು ಮದುವೆ ಕೂಡ ಆಗಿದ್ದಾನೆ. ಕಾಸರಗೋಡಿನ ವಿದ್ಯಾನಗರದಲ್ಲಿ ಈತನ ವಿರುದ್ಧ ಹನ್ನೆರಡು ಕೇಸ್ಗಳಿದೆ. ರೌಡಿ ಶೀಟರ್ ಕೂಡ ಎನ್ನುವಂತಹ ಒಂದು ಮಾಹಿತಿ ಕೂಡ ಇದೆ. ಈತ ಈ ಯುವತಿಯನ್ನು ಪುಸಲಾಯಿಸಿದ್ದಾನೆ. ಯಾವ ರೀತಿ ಪುಸಲಾಯಿಸಿದ್ದಾನೆ ಅಂತ ಹೇಳಿದ್ರೆ, ಕಾಸರಗೋಡಿನಲ್ಲಿ ಇವಳ ಮನೆ ಆಗಿರೋದ್ರಿಂದ ಆತ ಮಾತುಕತೆ ನಡೆಸ್ತಾ ಇದ್ದ, ಹಾಗೆ ಅವಳನ್ನು ತಲೆ ತಿರುಗಿಸಿ ಪ್ರೀತಿಯನ್ನು ಮಾಡಿಸಿದ್ದಾನೆ ಅಂತ ಅನ್ನುವಂಥ ಆರೋಪವನ್ನು ತಂದೆ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಈ ವಿಚಾರ ಮನೆಯವರಿಗೆ ಗೊತ್ತಾಗುತ್ತೆ. ಮನೆಯವರಿಗೆ ಗೊತ್ತಾದಾಗ ಇವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಈಕೆಯನ್ನು ಉಳ್ಳಾಲಕ್ಕೆ ಕಳಿಸಿದ್ದಾರೆ, ಮಂಗಳೂರಿನ ಉಳ್ಳಾಲಕ್ಕೆ. ಮಂಗಳೂರಿನ ಉಳ್ಳಾಲದಲ್ಲಿ ಈಕೆ ಅಕ್ಕನ ಮನೆ ಇತ್ತು. ಅಕ್ಕನ ಮನೆಯಿಂದ ಮಂಗಳೂರಿನ ಖಾಸಗಿ ಕಾಲೇಜಿಗೆ, ಅಂದರೆ ಶ್ರೀನಿವಾಸ್ ಕಾಲೇಜಿಗೆ ಕಲಿಯ ಕಲಿಯಲು ಹೋಗ್ತಾ ಇದ್ಲು. ಆದರೆ ಈ ಅಶ್ಫಾಕ್ ಏನು ಮಾಡಿದಾನೆ ಅಂತ ಹೇಳಿದ್ರೆ, ಅಲ್ಲಿ ಆ ಮಾತುಕತೆ ಅವರು ಮನೆಯವರು ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು ಕೂಡ ಈತ ಏನು ಮಾಡಿದಾನೆ ಅಂತ ಹೇಳಿ ಉಳ್ ಉಳ್ಳಾಲಕ್ಕೆ ಬಂದು ಈ ಯುವತಿಯನ್ನು ಕರೆದುಕೊಂಡು ಹೋಗಿದ್ದಾನೆ. ಜೂನ್ ಮೂವತ್ತಕ್ಕೆ ಈಕೆ ನಾಪತ್ತೆಯಾಗಿದ್ಲು. ಎರಡು ಮೂರು ದಿನಗಳ ಹಿಂದೆ ಅವರು ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದರು. ಈ ಹುಡುಗಿಯ ತಂದೆ ವಿನೋದ್ ಕುಮಾರ್ ಎನ್ನುವರು ಜೂನ್ ಮೂವತ್ತಕ್ಕೆ ಕಳೆದು ನಾಪತ್ತೆಯಾದಂಥ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ಗೆ ದೂರನ್ನು ನೀಡಿದರು. ಆದರೆ ತಕ್ಷಣ ಯಾವುದೇ ಪ್ರಗತಿ ಬಂದಿರಲಿಲ್ಲ ತನಿಖೆಯಲ್ಲಿ. ಸೊ ಎರಡು ಮೂರು ದಿನಗಳ ಹಿಂದೆ ಗೊತ್ತಾಯಿತು ಈಕೆ ಅಶ್ಫಾಕ್ ಜೊತೆ ಇದ್ದಾಳೆ ಎನ್ನುವಂಥ ಒಂದು ಮಾಹಿತಿ ಸಿಕ್ತು. ಈಗ ಇವರ ತಂದೆ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಹುಡು ಯುವತಿಯ ತಂದೆ ವಿನೋದ್ ಕುಮಾರ್ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈತ ಒಬ್ಬ ರೌಡಿ ಶೀಟರ್, ಈತನ ವಿರುದ್ಧ ಹನ್ನೆರಡು ಪ್ರಕರಣಗಳಿದೆ ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ. ಅದರ ಜೊತೆಗೆ ಈತ ನಟೋರಿಯಸ್, ಎರಡು ಮದುವೆ ಕೂಡ ಆಗಿದೆ. ಈತ ಸರಿ ಇಲ್ಲ, ಆದರೆ ನನ್ನ ಮಗಳನ್ನ ಮಗಳ ತಲೆ ತಿರುಗಿಸಿ ಈತ love jihad ಮಾಡ್ತಾ ಇದ್ದಾನೆ ಅನ್ನುವಂತಹ ಆರೋಪವನ್ನು ಇದೀಗ ತಂದೆ ಮಾಡ್ತಾ ಇದ್ದಾರೆ. ತಂದೆ ತಂದೆ ಒಂದು ಅಳ್ತಾ ಇರುವಂತಹ ದೃಶ್ಯ ನೋಡಿದಾಗ ನಿಜಕ್ಕೂ ಬೇಸರ ಅನಿಸುತ್ತೆ. ಯಾಕೆಂತ ಹೇಳಿದ್ರೆ ಆ ತಂದೆ ಬೀದಿ ಬೀದಿಯಲ್ಲಿ ಅಳ್ತಾ ಇದ್ದಾರೆ. ಸರ್ಕಾರ, ಅದರ ಜೊತೆಗೆ ಹಿಂದೂ ಸಂಘಟನೆಗಳಾಗಿರ್ಬೋದು, ಜಿಲ್ಲಾಧಿಕಾರಿ ಆಗಿರ್ಬೋದು, ನನಗೊಂದು ಸಹಾಯ ಮಾಡಿ, ನನ್ನ ಮಗಳನ್ನು ವಾಪಸ್ ಕೊಡಿ ಅನ್ನುವಂಥ ಒಂದು ಒಂದು ಕೋರಿಕೆಯನ್ನು ಮಾಡ್ತಾ ಇದ್ದಾರೆ. ನೋವಿನಲ್ಲೇ ಕಣ್ಣೀರಲ್ಲೇ ಕೈ ತೊಳೆಯುವಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಇದಕ್ಕೆ ಹಿಂದೂ ಸಂಘಟನೆಗಳು ಗಳು ಕೂಡ ಏನು ಸ್ಪಂದನೆಯನ್ನು ವ್ಯಕ್ತಪಡಿಸುತ್ತೆ. ಆದರೆ ಯುವತಿ ಕೂಡ ಯೋಚನೆ ಮಾಡಬೇಕು. ಯಾಕಂತ ಹೇಳಿದ್ರೆ ಇಪ್ಪತ್ತು ವರ್ಷ ವಯಸ್ಸು, ಈ ಪ್ರಾಯದಲ್ಲಿ ತಲೆ ಎಲ್ಲ ತಿರುಗೋದು ಸ್ವಲ್ಪ ಸುಲಭನೇ, ಈಸಿಯಾಗಿ ಆಗುತ್ತೆ. ಆದರೆ ಇದರ ಬಗ್ಗೆ ಯೋಚನೆ ಮಾಡಬೇಕು. ಯಾಕೆಂತ ಹೇಳಿದ್ರೆ ನಾಳೆ ಕಣ್ಣೀರು ಹಾಕೋರು ತಂದೆ ತಾಯಿ. ಹಾಗಾಗಿ ಅದರ ಜೊತೆಗೆ ಇಂತಹ ಒಂದು ಕೃತ್ಯವನ್ನು ಯಾರು ಮಾಡ್ತಾ ಇದ್ದಾರೆ ಅವ್ರಿಗೆ ಕೂಡ ತಕ್ಕ ಪಾಠವನ್ನು ಪೊಲೀಸ್ನವರು ಕಲಿಸಬೇಕು ಅನ್ನುವಂಥದ್ದು ಕೂಡ ಈಗಿನ ಜನರ ಕಳಕಳಿಯಾಗಿದೆ. ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಇದರ ಬಗ್ಗೆ ತೀವ್ರವಾಗಿ ಚರ್ಚೆ ನಡೀತಾ ಇದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
ಸಿರಿ ಗ್ರಾಮೋದ್ಯೋಗ ಸಂಸ್ಥೆ ಗ್ರಾಮೀಣ ಭಾಗದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಆರಂಭವಾದ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ಮಹಿಳಾ ಸಬಲೀಕರಣದ ಉದ್ದೇಶವನ್ನಿಟ್ಟುಕೊಂಡು ಗುಣಮಟ್ಟದ ದಿನೋಪಯೋಗಿ ಉತ್ಪನ್ನಗಳನ್ನು ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ಒದಗಿಸುತ್ತಿದೆ. ಗ್ರಾಮೀಣ ಕುಶಲಕರ್ಮಿಗಳ ಕೈಯಲ್ಲಿ ಅರಳುವ ಹಲವಾರು ಉತ್ಪನ್ನಗಳಿಗೆ ಉತ್ತಮ ಮಳಿಗೆ, ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸಿರಿ ಗ್ರಾಮೋದ್ಯೋಗ ಸಂಸ್ಥೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಮೆರುಗನ್ನು ನೀಡಿದೆ. ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯಲ್ಲಿ ಪುರುಷರ ಖಾದಿ ಮತ್ತು ಕಾಟನ್ ಡ್ರೆಸ್ಸಸ್, ಮಹಿಳೆಯರ ಮತ್ತು ಮಕ್ಕಳ ನವನವೀನ ವಿನ್ಯಾಸದ ಉಡುಪುಗಳು ಹಾಗೂ ಉಪ್ಪಿನಕಾಯಿ, ಅಗರಬತ್ತಿ, ಆರೋಗ್ಯದಾಯಕ ಪೇಯಗಳು, ಸಿರಿಧಾನ್ಯಗಳು ಹೀಗೆ ಹಲವಾರು ಉತ್ಪನ್ನಗಳನ್ನು ತಯಾರಿಸಿ ಗ್ರಾಹಕರಿಗೆ ನೀಡುತ್ತಿದೆ. ಅತ್ಯುತ್ತಮ ಗುಣಮಟ್ಟ, ಕಡಿಮೆ ದರ ಸಿರಿ ಉಡುಪುಗಳ ವಿಶೇಷತೆ. ಹದಿನಾರು ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಂದಿನಿಂದ ಇಂದಿನವರೆಗೂ ಗ್ರಾಹಕರ ಮೆಚ್ಚಿನ ಹಾಗೂ ಗುಣಮಟ್ಟದ ಬಟ್ಟೆಗಳು ಮತ್ತು ಇತರ ಉತ್ಪನ್ನಗಳು ಲಭ್ಯ. ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ತನ್ನದೇ ಆದ ಮಳಿಗೆ, ಲೈನ್ ಸೇಲ್ ಹಾಗೂ ರಾಜ್ಯದಾದ್ಯಂತ ಮುನ್ನೂರಕ್ಕೂ ಹೆಚ್ಚು ಗ್ರಾಮೀಣ ಮಳಿಗೆಗಳನ್ನು ತೆರೆದು ಗ್ರಾಹಕರನ್ನು ತಲುಪುತ್ತಿದೆ. ಇದೀಗ ನಿರುದ್ಯೋಗಿ ಯುವಕ ಯುವತಿಯರಿಗೆ ಸುವರ್ಣಾವಕಾಶ. ತಮ್ಮದೇ ಆದ ಅಥವಾ ಬಾಡಿಗೆ ಆಧಾರಿತ ಮಳಿಗೆಗಳು ಇದ್ದಲ್ಲಿ ಒಂದು ಲಕ್ಷದ ಬಂಡವಾಳವನ್ನು ವಿನಿಯೋಗಿಸಿ ಸ್ವಂತ ಉದ್ಯಮವನ್ನು ಆರಂಭಿಸುವ ಅವಕಾಶವನ್ನು ಸಿರಿ ಸಂಸ್ಥೆ ಒದಗಿಸುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ, ಟಿಬಿ ಕ್ರಾಸ್, ಬೆಳ್ತಂಗಡಿ. ದೂರವಾಣಿ ಸಂಖ್ಯೆ zero eight two five six two three four seven six zero.